ಸವಿತಾ ರಘು ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡುವಂತೆ ವಿನಯ್ ಗೋಡೆಮನೆ ಆಗ್ರಹ ಮಾಡಿದ್ದಾರೆ. ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಎನ್ಎಸ್ಯುಐನ ರಾಜ್ಯ ಮುಖಂಡ ವಿನಯ್ ಗೋಡೆಮನೆಯವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದು, ಕಾಂಗ್ರೆಸ್ ಮುಖಂಡರಾದ ಸವಿತಾ ರಘು ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಬಿಜೆಪಿ ಅಭ್ಯರ್ಥಿಗೆ ಬೆಂಬಲಿಸಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದು, ಅಂತವರಿಗೆ ನಿಗಮ ಮಂಡಳಿ ಸ್ಥಾನ ನೀಡುತ್ತೇವೆ ಎಂದು ವರಿಷ್ಠರು ಹೇಳುತ್ತಿದ್ದಾರೆ. ಇನ್ನು ಇಡೀ ಹೊಳಲ್ಕೆರೆಯಲ್ಲಿ ಸವಿತಾ ರಘು ಯಾರಿಗೆ ಬೆಂಬಲಿಸಿದ್ದರು ಕೂಡ ಎಂದು ಜನರು ಹೇಳುತ್ತಾರೆ. ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿದ್ದು ಬೇರೆ ಪಕ್ಷಕ್ಕೆ ಬೆಂಬಲಿಸುವವರನ್ನ ಪಕ್ಷ ಕೂಡ ಉಚ್ಚಾಟನೆ ಮಾಡಬೇಕೆಂದು ಕೂಡ ಅವರು ಒತ್ತಾಯಿಸುತ್ತಾರೆ. ಇನ್ನು ಸವಿತಾ ರಘು ತಾಳ್ಯ ಕ್ಷೇತ್ರದ ಜಿಲ್ಲಾ ಪಂಚಾಯತ್ನ ಸದಸ್ಯರಾಗಿ ಅವರ ಕೊಡುಗೆ ಏನಿಲ್ಲ. ಇನ್ನು ಅವರು ಕಾಂಗ್ರೆಸ್ ಪಕ್ಷ ಬೆಂಬಲಿಸಲು ಬಂದಿಲ್ಲ, ಆದರೆ ಅವರು ಬಿಜೆಪಿ ಪಕ್ಷ ಬೆಂಬಲಿಸಲು ಬಂದಿದ್ದಾರೆ ಎಂದು ತಿಳಿಸಬೇಕಿದೆ. ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿದ್ದು ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಸೋಲಿಸುವ ಪ್ರಯತ್ನ ಮಾಡುತ್ತಾರೆ. ಪಕ್ಷ ವಿರೋಧಿ ಚಟುವಟಿಕೆ ಮಾಡುವುದಾದರೆ ಪಕ್ಷ ಬಿಟ್ಟು ಬೇರೆ ಪಕ್ಷ ಸೇರಲಿ. ಇನ್ನು ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದಂತೆ ರಾಜಕೀಯ ಬೆಳವಣಿಗೆಗಳು ಏರುತ್ತಿವೆ. ಇನ್ನು ರಾಜ್ಯ ಎನ್ಎಸ್ಯುಐನ ಜಿಲ್ಲಾ ಹಾಗೂ ಜನರಲ್ ಸೆಕ್ರೆಟರಿಯಾಗಿರುವ ನನ್ನನ್ನು ಡಿಸಿಸಿ ಅಧ್ಯಕ್ಷರನ್ನಾಗಿ ಕ್ಷೇತ್ರಗಳ ಶಾಸಕರ ಗಮನಕ್ಕೆ ತರದೆ ಇದ್ದಕ್ಕಿದ್ದಂತೆ ಹೊಳಲ್ಕೆರೆಯ ಕಿರಣ್ ಯಾದವ್ ಅವರನ್ನು ಜಿಲ್ಲಾಧ್ಯಕ್ಷರಾಗಿ ಬದಲು ಮಾಡಿಸಿಕೊಂಡು ಬಂದಿದ್ದಾರೆ. ಇನ್ನು ಜಿಲ್ಲೆಯ ಶಾಸಕರ ಸಭೆ ಕರೆದು ಮಾತನಾಡಬೇಕು, ನಂತರ ಡಿಸಿಸಿ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಗಮನಕ್ಕೆ ತಂದು ಕೆಲಸ ಮಾಡಬೇಕು. ಆದರೆ ಇದ್ಯಾವುದು ಮಾಡದೆ ಬದಲಾವಣೆ ಮಾಡಿದ್ದಾರೆ. ಇನ್ನು ಇದನ್ನು ಮಾಡಿಸಿಕೊಂಡು ಬಂದಿರುವುದು ಸವಿತಾ ರಘು ಹಾಗೂ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರ ಪುತ್ರ ವಿನಯ್ ತಿಮ್ಮಾಪುರ ಎಂದು ವಿನಯ್ ಗೋಡೆಮನೆಯವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸೇರ್ಕೋಬೇಕು. ಇವಾಗ ರಾಜಕೀಯ ಎಂ ಪಿ ಎಲೆಕ್ಷನ್ನು ಹತ್ತತ್ರ ಬರ್ತಾ ಇದ್ದಂಗೆ ಕೂಡ ಇಲ್ಲಿ ರಾಜಕೀಯ ಬೆಳವಣಿಗೆಗಳು ನಾನಾ ರೀತಿಯಾಗಿ ತಿರುವು ಪಡ್ಕೊಳ್ತಾ ಇದ್ದಾವೆ. ಈಗ ವಿದ್ಯಾರ್ಥಿ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಆಗಿ ನಾನಿಲ್ಲಿ ಕೆಲಸ ಮಾಡಿದ್ದೀನಿ. ಎನ್ ಎಸ್ ವೈನ National Student Union of India, ನಮ್ಮ ಎನ್ ಎಸ್ ವೈನ ಕಟ್ಟುವಂಥ ಪ್ರಯತ್ನ ಸಂಘಟನೆ ನಾನು ಜಿಲ್ಲೆಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದೀನಿ. ಆದರೆ ಇದ್ದಕ್ಕಿದ್ದಂಗೆ ಯಾರಿಗೂ ಕೂಡ ಇಂಟಿಮೇಷನ್ ಇಲ್ದಂಗೆ, ಯಾವುದೇ ಎಮ್ ಎಲ್ ಎಗಳಿಗೂ ಕೂಡ ಗೊತ್ತಿಲ್ದಂಗೆ, ಡಿ ಸಿ ಸಿ ಅಧ್ಯಕ್ಷರು ಗಮನಕ್ಕೂ ಕೂಡ ಇಲ್ದಂಗೆ ಏಕಾಏಕಿ ಹೋಗ್ಬಿಟ್ಟು ಜಿಲ್ಲಾಧ್ಯಕ್ಷರನ್ನ ಬದಲಾವಣೆ ಮಾಡಿಸ್ಕೊಂಡ್ ಬಂದಿದ್ದಾರೆ. ಇವತ್ತಿನ ದಿನ ಕಿರಣ್ ಯಾದವ್ ಅಂತ ಹೊಳಲ್ಕೆರೆ ಅವರು ಅವ್ರನ್ನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡು ಬಂದಿದ್ದಾರೆ. ಇದ್ರ ಉದ್ದೇಶ ಏನು? ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಏನು ಅಂತಂದ್ರೆ, ಯಾವುದೇ ಘಟಕದ ಅಧ್ಯಕ್ಷರುಗಳನ್ನ ನೇಮಕ ಮಾಡಬೇಕು ಅಥವಾ ಬದಲಾವಣೆ ಮಾಡಬೇಕು ಅನ್ನೋ ವಿಚಾರ ಬಂದಲ್ಲಿ ಅವರು ಉಸ್ತುವಾರಿಗಳೇನಿರ್ತಾರೋ ಅವ್ರು ಬಂದ್ಬಿಟ್ಟು ಇಲ್ಲಿ ಎಲ್ಲ ಎಮ್ ಎಲ್ ಎಗಳ ಮುಖಾಂತರ ಎಲ್ಲ ಎಮ್ ಎಗಳು ಎಮ್ ಎಲ್ ಎಗಳ ಉಪಸ್ಥಿತಿ ಇಟ್ಕೊಂಡು ಒಂದು ಮೀಟಿಂಗ್ ಮಾಡಿ ಅವರ ಅಭಿಪ್ರಾಯ ತಗೊಂಡು, ಡಿ ಸಿ ಸಿ ಅಧ್ಯಕ್ಷರ ಅಭಿಪ್ರಾಯ ತಗೊಂಡು, ಡಿ ಸಿ ಸಿ ಅಧ್ಯಕ್ಷರಿಂದ ಅದು ಕೆ ಪಿ ಸಿ ಸಿಗೆ ಶಿಫಾರಸಾಗಬೇಕು. ಆ ನಂತರ ಅವರು ಜಿಲ್ಲಾ ಅಧ್ಯಕ್ಷಗಳನ್ನ ನೇಮಕ ಮಾಡಬೇಕು. ಇಲ್ಲಿ ಯಾವುದೇ ಎಂ ಎಲ್ ಎಗಳ ಗಮನಕ್ಕೆ ತರಲ್ದಂಗೆ, ಡಿ ಸಿ ಸಿ ಅವರ ಗಮನಕ್ಕೂ ತರಲ್ದಂಗೆ ಏಕಾಏಕಿ ಮಾಡಿಸ್ಕೊಂಡ್ಬಂದಿದ್ದಾರೆ. ಇದು ಕೂಡ ಇವಾಗ ರಾಜಕೀಯ ಬೆಳವಣಿಗೆಗಳಲ್ಲಿ ಇದು ಕೂಡ ಒಂದು ಕಾರಣ. ಇದು ಮಾಡಿಸ್ಕೊಂಬಂದಿರೋದು ಕೂಡ ಸವಿತಾ ರಘು ಅವರು ಮತ್ತೆ ವಿನಯ್ ತಿಮ್ಮಾಪುರ ಅವರು. ಯೂತ್ ಕಾಂಗ್ರೆಸ್ ಉಸ್ತುವಾರಿಯಾಗಿ ಜಿಲ್ಲೆಗೆ ಯೂತ್ ಕಾಂಗ್ರೆಸ್ ಉಸ್ತುವಾರಿಯಾಗಿ ಹಾಸ್ಕೊಂಬಂದ್ರು. ಇಲ್ಲಿ ಎಂ ಪಿ ಎಲೆಕ್ಷನ್ ನಾವು ನಿಲ್ತೇವೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ವಿದ್ಯಾರ್ಥಿ ಕಾಂಗ್ರೆಸ್ ಘಟಕನ ವಿದ್ಯಾರ್ಥಿ ಕಾಂಗ್ರೆಸ್ ಘಟಕನ ಜಿಲ್ಲಾಧ್ಯಕ್ಷನ ಚೇಂಜ್ ಮಾಡ್ಕೊಂಬಂದ್ರು. ಹೊರಗಡೆಯಿಂದ ಬಂದಂಥವ್ರು ಇವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ನಾಯಕರುಗಳನ್ನ ಬೆಳೀಲಿಕ್ಕೆ ಬಿಡ್ತಾ ಇಲ್ಲ. ಹೊಳಲ್ಕೆರೆ ತಾಲೂಕಲ್ಲಿ ನಾವು ಹೇಳಬೇಕು ಅಂದ್ರೆ ಹೊಳಲ್ಕೆರೆ ತಾಲೂಕಲ್ಲಿ ಸವಿತಾ ರಘು ಅವರು ನಾಯಕರುಗಳನ್ನ ಬೆಳೆಯೋಕೆ ಬಿಡ್ತಾ ಇಲ್ಲ. ಹೊಳಲ್ಕೆರೆಯಲ್ಲಿ ಯಾವುದೇ ಲೀಡರ್ಗಳು ಹುಟ್ಟಬಾರ್ದು, ಯಾವುದೇ ಲೀಡರ್ಗಳು ಮುಂದೆ ಬರಬಾರ್ದು, ಅವರೇ ಬೆಳಿಬೇಕು. ಇಡೀ ಹೊಳಲ್ಕೆರೆ ತಾಲೂಕು ಜನ ಹೇಳ್ತಾರೆ ಅವರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಈಗ ಅವರು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರು ನಾನು ನಾನು ನಾವು ಹೇಳ್ಬೇಕು ಅಂದ್ರೆ ಅವ್ರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇತ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾ ಇರೋದು ಜಾಸ್ತಿ ಆಗಿದೆ ಹೊರತು ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೇದು ಮಾಡ್ತಾ ಇರೋದು ಇದುವರೆಗೂ ಯಾವುದೂ ಇಲ್ಲ. ಎಂ ಎಲ್ ಎಗಳನ್ನ ಸೋಲ್ಸ್ಲಿಕ್ಕೆ ಬರ್ತಾರೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಹಿಡ್ಕೊಂಡು. ಅದಕ್ಕೋಸ್ಕರ ನಾವು ಇವಾಗ ಪ್ರೆಸ್ ಮೀಟ್ ಮಾಡ್ತಿರೋ ಉದ್ದೇಶ ಏನು ಅಂತಂದ್ರೆ, ಕಾರ್ಯಕರ್ತರಿಗೆ ಕೊಡ್ಲಿ, ದುಡ್ದಂತ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಸ್ಥಾನಗಳು ಕೊಡ್ಲಿ. ಇವಾಗ ಜಿ ಎಸ್ ಮಂಜಣ್ಣವರು ಕಾಂಗ್ರೆಸ್ ಪಕ್ಷಕ್ಕೆ ಮೊದಲಿಂದ ದುಡಿದಿದ್ದಾರೆ, ಅವ್ರಿಗೆ ಕೊಡ್ಲಿ, ನಮ್ ನಮ್ದು ಅಸಮಾಧಾನ ಇಲ್ಲ. ಯೋಗೇಶ್ ಬಾಬು ಅವರು, ಯೋಗೇಶ್ ಬಾಬು ಮಾಜಿ ಟಿಕೆ ಮೊಳಕಾಲ್ಮೂರು ಅಭ್ಯರ್ಥಿ ಹೋದ್ಸರಿ, ಅವ್ರಿಗೆ ಕೊಡ್ಲಿ, ಅವರು ಸಹ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದಾರೆ, ಅವ್ರಿಗೆ ಕೊಟ್ಟರು ನಮ್ದು ಅಸಮಾಧಾನ ಇಲ್ಲ. ಇವರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡ್ತಾ ಇದ್ದಾರೆ ಅಂದಮೇಲೆ ಇಂಥವ್ರಿಗೆ ನಿಗಮ ಮಂಡಳಿ ಸ್ಥಾನ ಕೊಟ್ಟರೆ.